Okay okay.
ಇದು ಇವರು ಸೂಸೈಡ್ ಮಾಡ್ಕೊಂಡಿಲ್ಲ ಯಾರು
ಹೌದು, ಏನಾಗಿದೆ ಸರ್ drone prathap ಅವರಿಗೆ?
ಸರ್? ಇಲ್ಲ, ಫುಡ್ ಇದಾಗಿರೋದು. ಅವರು ಮೊನ್ನೆ ಊಟ ಮಾಡಿರಲಿಲ್ಲ ಅವ್ರು ಒಂದ್ ದಿವಸ ಪೂರ್ತಿ ಬೇಜಾರು ಮಾಡ್ಕೊಂಡು ಏನೋ ಆಗಿತ್ತು. ಅವರು ಊಟ ಮಾಡಿರಲಿಲ್ಲ.
ಓಕೆ, ಹಾಂ ಹಾಂ.
ಅದಾದ್ಮೇಲೆ ಅವ್ರು ಮಾಮೂಲಿ ರಾತ್ರಿ ಹೊತ್ತು ವಿಟಮಿನ್ ಟ್ಯಾಬ್ಲೆಟ್ಸ್ ತಗೋತಾರೆ ನೋಡಿ, ಅಷ್ಟೇ ಆಗಿರೋದು.
ಓಕೆ, ಹಾಂ ಹಾಂ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗುವಂತಹ ಸ್ಪರ್ಧಿ ಅಂದ್ರೆ drone prathap. ಪಾಸಿಟಿವ್ ಹಾಗೆ ನೆಗೆಟಿವ್ ಎರಡೂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ drone prathap ಆಗಾಗ ಚರ್ಚೆ ಆಗ್ತಾನೆ ಇರ್ತಾರೆ. ಇದೀಗ ಡ್ರೋನ್ ಪ್ರತಾಪ್ಗೆ ಸಂಬಂಧಪಟ್ಟ ಹಾಗೆ ವದಂತಿಯೊಂದು ಜೋರಾಗಿ ಸ್ಪ್ರೆಡ್ ಆಗಿತ್ತು. ಬರೀ ವದಂತಿ ಮಾತ್ರ ಅಲ್ಲ, ಖಾಸಗಿ ವಾಹಿನಿಯಲ್ಲಿ ಸುದ್ದಿಯೂ ಕೂಡ ಪ್ರಸಾರ ಆಗಿಬಿಟ್ಟಿತ್ತು. drone prathap ಆತ್ಮಹತ್ಯೆಗೆ ಪ್ರಯತ್ನ ಪಟ್ಬಿಟ್ರು, ತೀರಾ ಖಿನ್ನತೆಗೆ ಒಳಗಾಗಿದ್ರು, ತೀರಾ ಬೇಸರದಲ್ಲಿದ್ರು, ಈ ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಯಲ್ಲೇ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಬಿಟ್ರು ಅಂತ ಖಾಸಗಿ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ವಿಚಾರ ಸಾಕಷ್ಟು ಸದ್ದು ಮಾಡೋದಕ್ಕೆ ಶುರುವಾಯಿತು. ಹಾಗಾದ್ರೆ ಅಸಲಿಯತ್ ಏನು, ಡ್ರೋನ್ ಪ್ರತಾಪ್ಗೆ ಏನಾಗಿದೆ ಎನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, drone prathap ಆತ್ಮಹತ್ಯೆಗೆ ಯತ್ನಿಸಿದ್ರು ಅನ್ನೋದು ಕೇವಲ ವದಂತಿ ಅಷ್ಟೇ. ಯಾವುದೇ ರೀತಿಯಲ್ಲೂ ಕೂಡ drone prathap ಅಂತಹ ಪ್ರಯತ್ನವನ್ನ ಪಟ್ಟಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಲರ್ಸ್ ಕನ್ನಡದಿಂದಲೇ ಮಾಹಿತಿಯನ್ನ ಪಡೆದುಕೊಂಡಿದ್ದೇವೆ, ಅಥವಾ ಕಲರ್ಸ್ ಕನ್ನಡದ PRO ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಸಲಿಗೆ ಆಗಿದ್ದೇನಪ್ಪಾ ಅಂದ್ರೆ, drone prathap ಇತ್ತೀಚೆಗೆ ಬಹಳ ಬೇಸರದಲ್ಲಿದ್ರಂತೆ ಒಂದು 2-3 ದಿನಗಳಿಂದ. ಮೊದಲ ಕಾರಣ ಅಂದ್ರೆ, ಇತ್ತೀಚೆಗಷ್ಟೇ ಬಿಗ್ ಬಾಸ್ ಮನೆಯೊಳಗಡೆ ಒಬ್ರು ಗುರೂಜಿ ಬಂದಿದ್ರು, ವಿದ್ಯಾಶಂಕರ ಎನ್ನುವಂತಹ ಗುರೂಜಿ. ಆ ಗುರೂಜಿ ಬಂದಂಥವ್ರು ಎಲ್ಲರ ಭವಿಷ್ಯವನ್ನ ಹೇಳ್ತಾ ಇದ್ರು. ಅದು ಯಾವ ಆಧಾರದ ಮೇಲೆ ಆ ಭವಿಷ್ಯ ಹೇಳ್ತಿದ್ರೋ ಗೊತ್ತಿಲ್ಲ. ಈ ಹಿಂದಿನ ಟಾಸ್ಕ್ಗಳನ್ನ ನೋಡಿಕೊಂಡು, ಅಂದ್ರೆ ಬಿಗ್ ಬಾಸ್ ಸ್ಪರ್ಧಿಗಳು ಯಾವ ರೀತಿ ಇರ್ತಾರೆ, ಏನು ಎತ್ತ, ಅವ್ರ ಹಿನ್ನೆಲೆ ಏನು, ಅದೆಲ್ಲವನ್ನು ನೋಡ್ಕೊಂಡು ಬಂದು ಭವಿಷ್ಯ ಹೇಳಿದ್ರು. ಅಥವಾ ಇನ್ಯಾವುದೋ ವಿಶೇಷವಾದಂಥ ಶಕ್ತಿ ಅವರಲ್ಲಿ ಇದೆಯೋ ನನಗಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದಷ್ಟು ಮಂದಿಯ ಭವಿಷ್ಯವನ್ನ ಹೇಳಿದ್ರು. ಇದೇ ಸಂದರ್ಭದಲ್ಲಿ drone prathap ಮುಂದೆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ನೀನು ಕುಟುಂಬದವರನ್ನ ಸೇರಬೇಡ, ನೀನು ಕುಟುಂಬದವರಿಂದ ದೂರ ಇದ್ದು ಧೂಪ ಆಗ್ತೀಯೋ ಅಥವಾ ಕುಟುಂಬದವರ ಸಮೀಪಕ್ಕೆ ಹೋಗಿ ಹೇಸಿಗೆ ಆಗ್ತೀಯೋ ಎನ್ನುವ ರೀತಿಯಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಿನಗೆ ಕುಟುಂಬದವರಿಂದ ದೂರ ಇರೋದೇ ಒಳಿತು, ನೀನು ವಿದೇಶದಲ್ಲಿದ್ರೆ ನಿನ್ನ ಜೀವನದಲ್ಲಿ ಇನ್ನಷ್ಟು ಯಶಸ್ಸನ್ನ ಕಾಣ್ತೀಯಾ ಎನ್ನುವಂತ ಮಾತನ್ನ ಹೇಳಿದ್ರು. ಹೀಗಾಗಿ drone prathap ಅವತ್ತು ಕಣ್ಣೀರನ್ನ ಹಾಕಿದ್ರು. drone prathap ಇದರಿಂದ ಖಿನ್ನತೆಗೆ ಜಾರಿದ್ರಂತೆ. ಯಾಕಂದ್ರೆ drone prathap ಅದಕ್ಕೂ ಮುನ್ನ ಸ್ವಲ್ಪ ಖುಷಿ ಖುಷಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲದರಲ್ಲೂ ಕೂಡ ಪಾಲ್ಗೊಳ್ತಾ ಇದ್ರು. ಕಾರಣ ಏನಪ್ಪಾ ಅಂದ್ರೆ, ಈ ಹಿಂದಿನಿಂದಲೂ ಕೂಡ ಡ್ರೋನ್ ಪ್ರತಾಪ್ಗೆ ಇದ್ದಂತ ಕೊರಗೇನಪ್ಪಾ ಅಂದ್ರೆ, ನಾನು ಕುಟುಂಬದಿಂದ ದೂರ ಆಗ್ಬಿಟ್ಟೆ, ನಮ್ಮ ಅಪ್ಪ ಅಮ್ಮನ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಾನು ಅವರೆಲ್ಲರಿಂದಲೂ ಕೂಡ ಅಂತರ ಕಾಯ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ ಅಂತ. ಅದೆಷ್ಟೋ ವರ್ಷಗಳಿಂದ drone prathap ಅಪ್ಪ ಅಮ್ಮನನ್ನು ಮಾತಾಡ್ಸಿರ್ಲಿಲ್ಲ ಅಂತ. ಕೊನೆಗೂ ಬಿಗ್ ಬಾಸ್ ಕಾರ್ಯಕ್ರಮದ ಮೂಲಕ ಅವರ ಅಪ್ಪ ಅಮ್ಮ ಬಿಗ್ ಬಾಸ್ ವೇದಿಕೆಗೆ ಬಂದ್ರು, drone prathap ಜೊತೆಗೆ ಮಾತಾಡ್ತಾರೆ. ಈ ಹಿಂದೆ ಏನೇನು ಸಮಸ್ಯೆ ಆಗಿತ್ತು, ಮುನಿಸಿತ್ತು, ಅದೆಲ್ಲವೂ ಕೂಡ ಮುಗೀತು, ಇನ್ನು ಮುಂದೆ ಚೆನ್ನಾಗಿರೋಣ ಎನ್ನುವಂಥ ಸಂಗತಿಯನ್ನ ಪ್ರಸ್ತಾಪ ಮಾಡಿರ್ತಾರೆ. ಅದಾದ ಬಳಿಕ ಅದೇ ಖುಷಿಯಲ್ಲಿ drone prathap ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಅದರ ಅದೇ ಸಂದರ್ಭದಲ್ಲಿ ಗುರೂಜಿ ಎಂಟ್ರಿ ಕೊಟ್ಟು drone prathap ಮುಂದೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದ ಹಾಗೆ drone prathap ಸಹಜವಾಗಿ ಖಿನ್ನತೆಗೆ ಒಳಗಾಗಿದ್ರು. ನಾನಿಷ್ಟು ದಿನಗಳ ಕಾಲ ಅಪ್ಪ ಅಮ್ಮನನ್ನ ಭೇಟಿ ಆಗ್ಬೇಕು, ಅವ್ರ ಜೊತೆಗೆ ಚೆನ್ನಾಗಿರ್ಬೇಕು ಅಂತ ಹಂಬಲಿಸ್ತಾ ಇದ್ದೆ, ಹೀಗಿರುವಂತ ಸಂದರ್ಭದಲ್ಲಿ ಗುರೂಜಿ ಇಂಥದೊಂದು ಮಾತನ್ನ ಹೇಳಿದ್ರಲ್ಲ ಅಂತ drone prathap ಸಹಜವಾಗಿ ತೀರಾ ಖಿನ್ನತೆಗೆ ಜಾರಿದ್ರು. ಅದಾದ ಬಳಿಕ ಈ ಸಹಸ್ಪರ್ಧಿಗಳು ಇದ್ದಾರೆ ನೋಡಿ, ಟಾಸ್ಕ್ ವಿಚಾರದಲ್ಲಿ ಡ್ರೋನ್ ಪ್ರತಾಪ್ರನ್ನ ಸ್ವಲ್ಪ ಮಟ್ಟಿಗೆ ದೂರ ತಳ್ತಾ ಇದ್ರಂತೆ. ಅಂದ್ರೆ ಒಂದಷ್ಟು ಅವಕಾಶವನ್ನ ಕೊಡ್ತಾ ಇರಲಿಲ್ಲ. ನೀನು ವಿಪರೀತ ಪ್ಯಾನಿಕ್ಗೆ ಒಳಗಾಗ್ತೀಯ, ನೀನು ಹಾಗಾಗ್ತೀಯ ಹೀಗಾಗ್ತೀಯ ಎನ್ನುವಂಥ ಮಾತನ್ನ ಬಿಗ್ ಬಾಸ್ ಸಹಸ್ಪರ್ಧಿಗಳು ಹೇಳ್ತಾ ಇದ್ರಂತೆ. ಯಾವುದೇ ಟಾಸ್ಕಲ್ಲೂ ಕೂಡ drone ಪ್ರತಾಪ್ ಅವ್ರನ್ನ ಸೇರಿಸ್ಕೊಳ್ತಾ ಇರಲಿಲ್ಲ, ಅವ್ರನ್ನ ಸ್ವಲ್ಪ ದೂರ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಷ್ಟು ಮಾತ್ರ ಅಲ್ಲ, drone ಪ್ರತಾಪ್ ವಿಚಾರದಲ್ಲಿ ಪದೇ ಪದೇ ಜೋಕ್ ಮಾಡ್ತಾ ಇದ್ರು ಬೇರೆ ಬೇರೆ ರೀತಿಯಲ್ಲಿ. ಹೀಗಾಗಿ ಎಲ್ಲದರಿಂದ drone ಪ್ರತಾಪ್ ತೀರಾ ಖಿನ್ನತೆಗೆ ಜಾರಿ ಬಿಟ್ಟಿದ್ರಂತೆ. ಈ ಕಾರಣಕ್ಕಾಗಿ drone ಪ್ರತಾಪ್ ಇಡೀ ದಿನ ಊಟ ಮಾಡಿರ್ಲಿಲ್ಲ. ಹೆಚ್ಚು ಕಡಿಮೆ 2 ದಿನ ಕಂಪ್ಲೀಟ್ ಆಗಿ ಊಟ ಬಿಟ್ಟಿದ್ರಂತೆ, ನನಗೆ ಊಟ ಮಾಡುವಂತ ಮನಸ್ಸಿಲ್ಲ ಅಂತ. ಇದೇ ಸಂದರ್ಭದಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ, ಪ್ರತಿದಿನ ರಾತ್ರಿ drone ಪ್ರತಾಪ್ ಈ ವಿಟಮಿನ್ ಟ್ಯಾಬ್ಲೆಟ್ಸ್ ಅನ್ನ ತೆಗೆದುಕೊಳ್ತಾರಂತೆ. ಅದೇ ರೀತಿಯಾಗಿ ಖಾಲಿ ಹೊಟ್ಟೆಗೆ ಊಟ ಮಾಡದೆ ವಿಟಮಿನ್ ಟ್ಯಾಬ್ಲೆಟ್ಸ್ ಅನ್ನ ತೆಗೆದುಕೊಂಡಂತ ಕಾರಣಕ್ಕಾಗಿ drone ಪ್ರತಾಪ್ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿದೆ, ಅಂದ್ರೆ ಟ್ಯಾಬ್ಲೆಟ್ ಸೈಡ್ ಎಫೆಕ್ಟ್ಸ್ ಅನ್ನ ಉಂಟು ಮಾಡಿದೆ. ಈ ಕಾರಣಕ್ಕಾಗಿ drone ಪ್ರತಾಪ್ ಅವರಿಗೆ ಹೊಟ್ಟೆ ನೋವಿನ ತೀರಾ ತೀರಾ ಸಮಸ್ಯೆ ಕಾಣಿಸ್ಕೊಂಡಿದೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಆದ ಸಂದರ್ಭದಲ್ಲಿ ಬಿಗ್ ಬಾಸ್ನಲ್ಲಿ ಅಲ್ಲೇ ವೈದ್ಯರು ಬಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ, ಅಥವಾ ಜಸ್ಟ್ ಒಂದು ಹಾಫ್ ಆನ್ ಅವರ್ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ ಅವ್ರಿಗೆ ಬೇಕಾದಂತಹ ಚಿಕಿತ್ಸೆಯನ್ನು ಕೊಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಮತ್ತೊಮ್ಮೆ ಕಳಿಸ್ತಾರೆ. ಅದರ ಸ್ವಲ್ಪ ಮಟ್ಟಿಗೆ ತೀರಾ ಗಂಭೀರವಾಗಿ ಅಸ್ವಸ್ಥಗೊಂಡಂತ ಕಾರಣಕ್ಕಾಗಿ drone ಪ್ರತಾಪ್ ಅವರನ್ನ ಶಾಮನೂರು ಶಿವಶಂಕರಪ್ಪ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆರ್ ಆರ್ ನಗರದಲ್ಲಿರುವಂತಹ ಆಸ್ಪತ್ರೆ. ಹೆಚ್ಚು ಕಡಿಮೆ ನಿನ್ನೆ ರಾತ್ರಿ ಅವರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲಾಗಿದೆ. ಈಗ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಳ್ತಿದ್ದಾರಂತೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ drone ಪ್ರತಾಪ್ ಮತ್ತೊಮ್ಮೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಸೇರಿಕೊಳ್ಳುವಂತ ಸಾಧ್ಯತೆ ಇದೆ. ಅಂದ್ರೆ ಇನ್ನೊಂದು ಹಾಗೆ ಮಾಡ್ಕೊಂಡ್ರೆ ಹೀಗೆ ಮಾಡ್ಕೊಂಡ್ರೆ ಅನ್ನೋದೆಲ್ಲವೂ ಕೂಡ ಕಂಪ್ಲೀಟ್ ವದಂತಿ. ಕೇವಲ ಅವರ ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ, ಈ ಕಾರಣಕ್ಕಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಇದೀಗ ಮತ್ತೊಮ್ಮೆ ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಡು ಹೋಗಲಾಗ್ತಾ ಇದೆ. ಹಾಗಾದ್ರೆ ವದಂತಿ ಸ್ಪ್ರೆಡ್ ಆಗಿದ್ದು ಹೇಗೆ, ಆತ್ಮಹತ್ಯೆ ಪ್ರಯತ್ನವನ್ನ ಪಟ್ಬಿಟ್ರು ಅಂತ ಹೇಳಿ ಈ ಆಸ್ಪತ್ರೆಗೆ drone ಪ್ರತಾಪ್ ಅವ್ರನ್ನ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಅದನ್ನು ನೋಡಿದ್ದಾರೆ. drone ಪ್ರತಾಪ್ ಅವ್ರನ್ನ ತರಾತುರಿಯಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ಒಂದಷ್ಟು ಜನರಿಗೆ ಅನುಮಾನ ಬಂದಿದೆ, drone ಪ್ರತಾಪ್ ಏನೋ ಮಾಡ್ಕೊಂಡ್ಬಿಟ್ರು ಅಂತ. ಅದು ಯಾರೋ ಒಬ್ಬರು ಬಾಯಿಂದ ಸ್ಪ್ರೆಡ್ ಆಗಿ ಇನ್ನೊಬ್ಬರಿಗೆ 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 ಅಂತ ಅದು ಬೇರೆ ರೀತಿಯಲ್ಲಿ ಸ್ಪ್ರೆಡ್ ಆಗ್ತಾ ಹೋಗಿದೆ. ಅದು ವಾಹಿನಿಯವರ ಕಿವಿಗೂ ಕೂಡ ಬಿದ್ದಿದೆ, ಅದು ಸುದ್ದಿಯ ರೂಪದಲ್ಲಿ ಬಿತ್ತರ ಆಗಿದೆ. ಅದಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆ ವಿಚಾರ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗಿದೆ. ಕೊನೆಗೆ ಅದು ಯಾವ ರೂಪವನ್ನು ಪಡೆದುಕೊಳ್ತು ಅಂದ್ರೆ, drone ಪ್ರತಾಪ್ ತೀರಾ ಡಿಪ್ರೆಷನ್ಗೆ ಜಾರ್ ಬಿಟ್ಟಿದ್ರು, ಈ ಕಾರಣಕ್ಕಾಗಿ ಆತ್ಮಹತ್ಯೆ ಪ್ರಯತ್ನವನ್ನು ಪಟ್ಬಿಟ್ರು ಅಂತ. drone ಪ್ರತಾಪ್ ಒಂದು ಹಂತಕ್ಕೆ ಖಿನ್ನತೆಗೆ ಜಾರಿದ್ದು ಹೌದು, ಆದರೆ ಬೇರೆ ಬೇರೆ ಕಾರಣಗಳಿಗಾಗಿ. ಆದರೆ ಬೇರೆ ಯಾವುದೇ ಪ್ರಯತ್ನವನ್ನು ಕೂಡ drone ಪ್ರತಾಪ್ ಮಾಡಿಲ್ಲ ಎನ್ನುವಂಥ ಸ್ಪಷ್ಟನೆ ಇದೀಗ ಕಲರ್ಸ್ ಕನ್ನಡದ ಕಡೆಯಿಂದಲೇ ಸಿಗ್ತಾ ಇದೆ. ಮತ್ತೊಮ್ಮೆ ಆಕ್ಟಿವ್ ಆಗಿದ್ದಂಥ drone prathap guruji ಮಾತಿನಿಂದ ಕಂಪ್ಲೀಟ್ ಡಲ್ ಆಗಿ ಬಿಟ್ಟಿದ್ರು. ಇದರಿಂದ drone ಪ್ರತಾಪ್ ಈ ರೀತಿಯಾಗಿ ಅನಾರೋಗ್ಯ ಸಮಸ್ಯೆಗೆ ಈಡಾಗುವಂತೆ ಆಯಿತು.
ಅದರ ಆಚೆಗೆ ಇನ್ನೊಂದಷ್ಟು ವಿಚಾರವನ್ನು ನಾನೀಗ ಪ್ರಸ್ತಾಪ ಮಾಡಬೇಕು. drone prathap ಎನ್ನುವಂಥ ವಿಚಾರವನ್ನು ತೆಗೆದುಕೊಂಡ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಂದು ವೇಳೆ ಇತ್ತೀಚೆಗೆ ನಮ್ಮ ಚಾನಲ್ ಅನ್ನ ನೀವು ಅತಿಯಾಗಿ ಟೀಕೆ ಮಾಡಿದ್ದು ಈ drone prathap ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಹಿಂದೆ ಡ್ರೋನ್ ಪ್ರತಾಪ್ಗೆ ಸಂಬಂಧಪಟ್ಟ ಹಾಗೆ ಒಂದೆರಡು ಪಾಸಿಟಿವ್ ವಿಡಿಯೋನ ಮಾಡಿದ್ದೆ. ಓರ್ವ ಮನುಷ್ಯ ತಪ್ಪು ಮಾಡಿದ್ದಾರೆ, ಸರಿಪಡಿಸಿಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡೋಣ ಎನ್ನುವ ರೀತಿಯಲ್ಲಿ ಪಾಸಿಟಿವ್ ವಿಡಿಯೋನ ಮಾಡಿದ್ದೆ. ಅದಾದ ಬಳಿಕ drone prathap ಒಂದು ಎಪಿಸೋಡ್ನಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಈ ಕ್ವಾರಂಟೈನ್ ರೂಲ್ಸನ್ನು ಬ್ರೇಕ್ ಮಾಡಿದ ಕಾರಣಕ್ಕಾಗಿ ನನ್ನ ಕರ್ಕೊಂಡು ಹೋದ್ರು, ನನ್ನ ತಲೆಗೆ ಹೊಡೆದ್ರು, ನನ್ನ ಫ್ಯಾಮಿಲಿ ಬಗ್ಗೆ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಈ ರೀತಿಯಾಗಿ ಆರೋಪ ಮಾಡಿದಂಥ ಕಾರಣಕ್ಕಾಗಿ ಆರೋಪಕ್ಕೆ ಸ್ಪಷ್ಟನೆಯನ್ನು ಪಡೆಯೋಣ ಅಂಥೇಳಿ ಆಗ drone prathap ವಿಚಾರಣೆ ನಡೆಸಿದಂತಹ ಪ್ರಯಾಗ್ ಅವರನ್ನ ಮಾತನಾಡಿಸುವಂಥ ಕೆಲಸವನ್ನ ಮಾಡಿದ್ವಿ. ಯಾಕೆ ಮಾತಾಡಿಸುವಂಥ ಪ್ರಯತ್ನವನ್ನು ನಾನು ಪಟ್ಟೆ ಅಂದರೆ, ಆ ಸಂದರ್ಭದಲ್ಲಿ ನಾನು ಖಾಸಗಿ ವಾಹಿನಿಯೊಂದರಲ್ಲಿ ಇದ್ದಂಥ ಕಾರಣಕ್ಕಾಗಿ ಆಗ ಏನೇನಾಯಿತು ಎನ್ನುವಂಥ ಡೀಟೇಲ್ಸ್ ಕೂಡ ನನಗಿತ್ತು. ಅದಾದ ಬಳಿಕ ನೀವೊಂದು ವಿಡಿಯೋವನ್ನು ವೈರಲ್ ಮಾಡಿದ್ರಿ ನೀವೆಲ್ಲರೂ ಕೂಡ, ನೋಡಿ drone prathap ಅವತ್ತೇ ಹೀಗೆ ಮಾತಾಡಿದ್ರು ಹಾಗೆ ಮಾತಾಡಿದ್ರು ಅಂತ. ಆ ವಿಡಿಯೋವನ್ನು ಮಾಡಿದಂಥವರು ಕೂಡ ನಮ್ಮ ಆಪ್ತರೆ, ಆ ಸ್ಪಾಟ್ನಲ್ಲಿ ಇದ್ದಂಥವರು ಕೂಡ ನಮ್ಮ ಆಪ್ತರೆ. ಈ ಕಾರಣಕ್ಕಾಗಿ ಅಸಲಿ ವಿಚಾರ ಏನು ಅನ್ನೋದು ನಮ್ಗೆ ಬಹಳ ಚೆನ್ನಾಗಿ ತಿಳಿದಿತ್ತು. ಅವತ್ತು ನಿಜವಾಗ್ಲೂ ಅಷ್ಟೊಂದು ಮಾಧ್ಯಮದವ್ರು ಬಂದಿದ್ರ, ಸುತ್ತಮುತ್ತ ಬೆಟಾಲಿಯನ್ ಆಫ್ ಪೊಲೀಸ್ ಅವತ್ತು ನಿಜವಾಗ್ಲೂ ಇದ್ರ, ನಿಜವಾಗ್ಲೂ drone prathap ಅವರಿಗೆ ಹಿಂಸೆ ಕೊಟ್ಟಿದ್ರ, ಈ ಎಲ್ಲ ಅಸಲಿ ಸತ್ಯವೂ ಕೂಡ ನಮಗೆ ಗೊತ್ತಿತ್ತು. ಈ ಕಾರಣಕ್ಕಾಗಿಯೇ ಸ್ಪಷ್ಟನೆಯನ್ನ ಪಡೆಯೋಣ ಅಂತ ಅಧಿಕಾರಿಯಾಗಿರುವಂತ ಪ್ರಯಾಗವನ್ನು, ಅಂದ್ರೆ ಆ ಸಂದರ್ಭದಲ್ಲಿ ನೋಡಲ್ ಆಫೀಸರ್ ಆಗಿದ್ದಂಥ ಪ್ರಯಾಗ್ ಅವರನ್ನ ಮಾತನಾಡಿಸಿದ್ವಿ. ಅವರು ಆಗ ಒಂದಷ್ಟು ಕ್ಲಾರಿಟಿಯನ್ನ ಕೊಡ್ತಾ ಹೋದ್ರು. ಆ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದು ಅಷ್ಟೇ. ಅದರ ಆಚೆಗೆ drone prathap ಅವ್ರನ್ನ ಟಾರ್ಗೆಟ್ ಮಾಡಬೇಕು, ಹಾಗೆ ಮಾಡಬೇಕು, ಬಡವರ ಮಕ್ಕಳನ್ನ ಬೆಳೆಯಕ್ಕೆ ಬಿಡಬಾರ್ದು ಅಂತ ಯಾವುದೇ ಮನಸ್ಥಿತಿಯೂ ಕೂಡ ನಮಗೆ ಇಲ್ಲವೇ ಇಲ್ಲ. ನಮ್ಮ ಉದ್ದೇಶ ಇದ್ದಿದ್ದು ಯಾಕೆ ಈ ರೀತಿಯಾಗಿ ಮತ್ತೆ ಮತ್ತೆ ಸುಳ್ಳು ಹೇಳ್ತಿದ್ದಾರೆ, ಯಾಕೆ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಅದೆಲ್ಲವನ್ನು ಕೂಡ ನಾವು ಕಣ್ಣಾರೆ ಕಂಡ ಮೇಲೂ ಕೂಡ ಈ ರೀತಿಯಾಗಿ ಯಾಕೆ ಸುಳ್ಳು ಹೇಳ್ತಿದ್ದಾರೆ ಎನ್ನುವಂಥ ಡೌಟ್ ಕಾಡ್ತು. ಈ ಕಾರಣಕ್ಕಾಗಿ ಅಸಲಿ ಸತ್ಯ ಜನರಿಗೆ ತಿಳಿಸಬೇಕು ಎನ್ನುವ ಕಾರಣಕ್ಕಾಗಿ ಪ್ರಯಾಗ್ ಅವ್ರನ್ನ ಮಾತನಾಡಿಸಿ ಅವ್ರು ಏನೇನು ಹೇಳಿದ್ರು ಆ ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಅದಾದ ಬಳಿಕ ನಾನು ಆ ವಿಚಾರವನ್ನ ಡ್ರ್ಯಾಗ್ ಮಾಡೋದಕ್ಕೆ ಹೋಗಲಿಲ್ಲ. ಪ್ರಯಾಗ್ ಅವರು ಈಗಾಗಲೇ drone prathap ಅವರಿಗೆ ಲೀಗಲ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಉತ್ತರ ಕೊಡಿ ಎನ್ನುವ ರೀತಿಯಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ತೀನಿ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅಂತ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತದೆ. ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಹೆಚ್ಚಿನ ವಿಚಾರವನ್ನು ಡ್ರ್ಯಾಗ್ ಮಾಡೋದಕ್ಕೆ ಹೋಗಿಲ್ಲ. ಏನು ಸಂಗತಿಯನ್ನ ನಿಮ್ಮ ಮುಂದೆ ಇಡಬೇಕಿತ್ತು ಆ ಸಂಗತಿಯನ್ನ ಇಟ್ಟಾಗಿದೆ. ಹಾಗೆ ಒಂದು ವಿಡಿಯೋವನ್ನ ವೈರಲ್ ಮಾಡ್ತಾ ಇದ್ರಿ ನೋಡಿ ನೋಡಿ ಅವತ್ತೇ drone prathap ಅಸಲಿ ಸತ್ಯವನ್ನ ಹೇಳಿದ್ರು ಅಂತ. ಅದನ್ನ ಬಹಳ ಬೇಕಾದಂಥವರ ಆಪ್ತರೇ ಮಾಡಿದಂಥ ವಿಡಿಯೋ ಅದು. ಅಸಲಿ ಸತ್ಯ ಬೇರೆನೇ ಇದೆ. ಆಮೇಲೆ ಒಂದಷ್ಟು ಜನರಿಗೆ ಗೊತ್ತಾಗತ್ತೆ, ಇನ್ನೊಂದಷ್ಟು ಜನರಿಗೆ ಏನು ಸತ್ಯ ಇರುತ್ತೆ ಅದು ಗೊತ್ತಿರೋದಿಲ್ಲ. ಅದನ್ನು ವೈರಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀರಿ. ಓರ್ವ ವ್ಯಕ್ತಿಯನ್ನು ನಂಬಿದ್ರೆ ಅಂದ್ರೆ ಕಂಪ್ಲೀಟ್ ಆಗಿ ನಂಬೋದಕ್ಕೆ ಶುರು ಮಾಡ್ಕೊಳ್ತೀರಿ. ಯಾರೊಬ್ರು ನಾನು ಬಡವ, ನಾನು ಹಳ್ಳಿ ಹುಡುಗ, ನಾನು ರೈತರ ಮಗ ಅಂತ ಹೇಳ್ಕೊಂಡಾಗ ಒಂದು ರೀತಿಯಲ್ಲಿ ಕನಿಕರ ಅನುಕಂಪ ಬರೋದೆಲ್ಲವೂ ಕೂಡ ಸಹಜವೇ. ಹೀಗಾಗಿ ನೀವು ನಮ್ಮನ್ನು ಟೀಕಿಸಿದ್ರೆ ಈ ಕಾರಣಕ್ಕಾಗಿ ನಾನು ನಿಮ್ಮ ತಪ್ಪು ಎನ್ನುವಂಥ ವಿಚಾರವನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಇನ್ನು ತುಂಬ ಜನ ಪ್ರಶ್ನೆ ಮಾಡಿದ ಕಮೆಂಟ್ ಬಾಕ್ಸನ್ನು ಯಾಕೆ ಆಫ್ ಮಾಡಿದ್ರಿ ಅಂತ.
ಏನಾಯಿತು ಅವತ್ತು, ತೀರಾ ಅಸಹ್ಯವಾದಂಥ ಕಮೆಂಟ್ಸ್ಗಳು ಒಂದಷ್ಟು ಬರೋದಕ್ಕೆ ಶುರುವಾಯಿತು. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ನಿಂದಿಸುವಂಥ ಕಮೆಂಟ್ಸ್ಗಳು ಬರೋದಕ್ಕೆ ಶುರುವಾಯಿತು. ಸಹಜವಾಗಿ ಯಾರಿಗಾದರೂ ಕೂಡ ತೀರಾ ನಿಂದನೆ ಮಾಡಿದಾಗ ಅದು ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಟೀಕೆ, ವಿಮರ್ಶೆ ಎಲ್ಲವೂ ಕೂಡ ಒಂದು ಹಂತಕ್ಕೆ ಓಕೆ. ಅದು ಬೇರೆ ಬೇರೆ ಪದವನ್ನು ಬಳಸಿದಾಗ, ಕೆಟ್ಟ ಪದಗಳನ್ನು ಬಳಸಿ ನಿಂದಿಸೋಕೆ ಶುರು ಮಾಡಿದಾಗ, ಎಸ್ ಮಗ ಬಿ ಮಗ ಅಂದಾಗ ಯಾರಿಗೂ ಕೂಡ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅದೊಂದೇ ಉದ್ದೇಶದಿಂದ ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ದು. ಅದರ ಹೊರತಾಗಿ ಇನ್ನೇನೋ ಓಡ್ ಹೋಗೋ ಪ್ರಯತ್ನ ಪಟ್ಟರು ಹಾಗೆ ಹೀಗೆ ಅಂಥದ್ದೇನೂ ಕೂಡ ಅಲ್ಲ. ಒಟ್ಟಾರೆಯಾಗಿ ಇದೇ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ವಿಚಾರವನ್ನು ಪ್ರಸ್ತಾಪ ಮಾಡಿದ್ನಲ್ಲ, ಹೀಗಾಗಿ ಒಂದು ಕ್ಲಾರಿಟಿ ಕೊಡೋಣ ಎನ್ನುವ ಕಾರಣಕ್ಕೆ ಕ್ಲಾರಿಟಿ ಕೊಟ್ಟೆ. ಇದನ್ನು ಮತ್ತೆ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ, ಅದಲ್ಲಿಗೆ ಮುಗಿದು ಹೋದಂಥ ವಿಚಾರ. ಅದಾದ ಬಳಿಕ ನೋಡಲ್ ಆಫೀಸರ್ ಪ್ರಯೋಗ ಅವರನ್ನ ಬೇರೆ ಬೇರೆ ಚಾನಲ್ ಅವರು ಕೂಡ ಮಾತಾಡಿಸಿದ್ರು. ಅವ್ರು ಇನ್ನೊಂದಷ್ಟು ಸಂಗತಿಯನ್ನ ಜನರ ಮುಂದೆ ಇಟ್ಟಿದ್ದಾರೆ. ನೀವೆಲ್ಲರೂ ಕೂಡ ನೋಡಿದ್ದೀರಿ. ನಿಮಗೆ ಬಿಟ್ಟಂಥ ವಿಚಾರ, ನೀವು ಇದನ್ನೇ ನಂಬಿ ಇದನ್ನೇ ನಂಬೇಡಿ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ನಾವು ಕಂಡಂತಹ ಸತ್ಯವನ್ನ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಈಗ ಕಲರ್ಸ್ ಕನ್ನಡದ ಕಡೆಯಿಂದ PRO Manoj ಅವರು ಮಾತಾಡಿದ್ದಾರೆ ಡ್ರೋನ್ ಪ್ರತಾಪ್ ಗಸಲಿಗೆ ಏನಾಗಿದೆ ಅಂತ. ಆ ಆಡಿಯೋ ಒಂದನ್ನು ಕೇಳಿಸ್ಕೊಳ್ಳಿ.
Okay okay.
ಇದು ಇವರು ಸೂಸೈಡ್ ಮಾಡ್ಕೊಂಡಿಲ್ಲ ಯಾರು.
ಹೌದು, ಏನಾಗಿದೆ ಸರ್ ಡ್ರೋನ್ ಪ್ರತಾಪ್ ಅವರಿಗೆ?
ಸರ್ ಇಲ್ಲ, ಫುಡ್ ಇದಾಗಿರೋದು. ಅವರು ಮೊನ್ನೆ ಊಟ ಮಾಡಿರಲಿಲ್ಲ ಅವ್ರು ಒಂದ್ ದಿವಸ ಪೂರ್ತಿ ಬೇಜಾರು, ಏನೋ ಬೇಜಾರು ಮಾಡ್ಕೊಂಡು ಏನೋ ಆಗಿತ್ತು. ಅವರು ಊಟ ಮಾಡಿರಲಿಲ್ಲ.
ಓಕೆ, ಹಾಂ ಹಾಂ.
ಅದಾದ್ಮೇಲೆ ಅವ್ರು ಮಾಮೂಲಿ ರಾತ್ರಿ ಹೊತ್ತು ವಿಟಮಿನ್ ಟ್ಯಾಬ್ಲೆಟ್ಸ್ ತಗೋತಾರೆ ನೋಡಿ, ಅಷ್ಟೇ ಆಗಿರೋದು, ಬೇರೆ ಏನಿಲ್ಲ.
ಓಕೆ, ಹಾಂ ಹಾಂ. ಓಕೆ, ಈಗೇನು ಹಾಸ್ಪಿಟಲ್ ಇದ್ದಾರಾ ಹೇಗೆ?
ಹೌದೌದು, ವಾಪಸ್ ಹೋಗ್ತಾರೆ ಈಗ ಅವರು.
ಓಕೆ, ಏನು ರೆಡಿ ಆದರು, ಏನು ಅಂತ ಸಮಸ್ಯೆ ಏನಿಲ್ಲ?
ಏನ್ ಸರ್ ಸಮಸ್ಯೆ ಏನಿಲ್ಲ, ಬರೀ ಅದು ಹೊಟ್ಟೆಲಿ ಇನ್ಫೆಕ್ಷನ್ ಆಗಿತ್ತು, ಖಾಲಿ ಹೊಟ್ಟೆ ಇದ್ದಿದ್ದರಿಂದ. ಅದು ಯೂಶಲಿ ನಮಗೂ ಆಗುತ್ತಲ್ವಾ, ನಾವು ಊಟ ಮಾಡಲಿಲ್ಲ ಅಂದ್ರೆ.
ಓಕೆ, ಹಾಂ ಹಾಂ. ಓಕೆ, ಹಾಂ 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 ಹಾಂ.
ಆ ಥರ ಆಗಿತ್ತು ಅಷ್ಟೇ.
ಓಕೆ, ಇದು ವದಂತಿ ಹೇಗೆ ಸ್ಪ್ರೆಡ್ ಆಗಿದೆ ಸರ್? ಈಗ ಆತ್ಮಹತ್ಯೆ ಪ್ರಯತ್ನ ಪಟ್ಟರು ಹಾಗೆ ಹೇಗೆ ಅಂತ?
ಸರ್ ವದಂತಿ ಈಗ ಬೇಕಾದ್ರೆ ನಾನು ನಿಮ್ಗೆ ಏನೋ ಒಂದು ಹೇಳಿರ್ತೀನಿ, ಅದು ನೀವು 100 ಥರ ಬೇಕಾದ್ರೆ ತಗೋಬೋದಲ್ವಾ.
ಓಕೆ, ಹಾಂ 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 ಹಾಂ.
ತುಂಬ ಸಿಂಪಲ್, ರೂಮರ್ಸ್ ಆಗಲಿ ಅಥವಾ ಕಾಂಟ್ರವರ್ಸೀಸ್ ಆಗಲಿ ಅದು ಹಾಗೆ, ಅದು ಯಾವ ಥರ ಬೇಕಾದ್ರೂ ತಗೋಬೋದು.
ಓಕೆ.
ಅದು ಬಿಗ್ ಬಾಸ್ ಇದ್ದಾಗ ಯೂಶಲಿ ನೀವು ಒಂಚೂರು ಹಾಸ್ಪಿಟ್ಲಿಗೆ ಆಯ್ತು, ಕಾಲು ಹೋಯ್ತು ಕೈ ಹೋಯ್ತು ಅಂತ ಬರೋದು ತುಂಬ ಸಹಜ.
<laughs>